Welcome to my channel Bhagyalakshmi. ಇವತ್ತೇನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಹೋಟೆಲ್ಗೆ ಬರುತ್ತಾಳೆ. ಆಗ ಅಲ್ಲಿನ ಮ್ಯಾನೇಜರ್ ಬಂದು, ಮೇಡಮ್ ನೀವು ಎಲ್ಲಿ ಹೋಗ್ಬಿಟ್ರಿ? ರಾತ್ರಿಯಿಂದ ನಿಮ್ಮನ್ನ ಹುಡುಕ್ತಾ ಇದ್ದೆ, ಕಾಣಿಸ್ತಾ ಇರಲಿಲ್ಲ ಸರ್ ಅದು ಅಂತ ಹೇಳಲು ಹೋದಾಗ ಅವರು, ಸರ್ ಮೇಡಮ್ ನಿಮಗೆ ಒಂದು ವಿಷಯ ಹೇಳಬೇಕಿತ್ತು. ಅದೇನೆಂದರೆ ನಿನ್ನೆ ರಾತ್ರಿ ಸಂಜೆ ಎಲ್ಲ ನಾವು ಅರೇಂಜ್ ಮಾಡಿದ್ವಲ್ಲ ಒಂದು ಕಪಲ್ಗೆ, ಆ ಕಪಲ್ಲು ದೊಡ್ಡ ಫ್ರಾಡ್ ಮೇಡಮ್, ಸುಳ್ಳು ಹೇಳಿ ಇಲ್ಲಿಗೆ ಬಂದಿದ್ದಾರೆ. ಅದಕ್ಕೆ ಭಾಗ್ಯ, ಓ ಹೌದಾ ಅಂತ ಹೇಳಿದ್ದಕ್ಕೆ ಅವರು, ಮೇಡಮ್ ನನಗೆ ಗೊತ್ತು ಈ ವಿಚಾರ ಕೇಳಿದ್ರೆ ನಿಮಗೆ ಎಷ್ಟು ಬೇಜಾರಾಗತ್ತೆ, ನೀವು ತುಂಬ ಎಫರ್ಟ್ ಹಾಕಿ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರಿ, ಆದರೆ ನನಗೆ ಆ ಜೋಡಿ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿಯತ್ತೆ, ನಾಚಿಕೆ ಆಗತ್ತೆ ಮೇಡಮ್ ನನಗೆ. ಆ ಗಂಡಸಿಗೆ ಮನೆಯಲ್ಲಿ ಒಬ್ಬಳು ಹೆಂಡತಿ ಇದ್ದಾಳೆ, ಆ ಹುಡುಗಿ ಪಾಪ ಇವನನ್ನು ಎಷ್ಟು ನಂಬಿದ್ದಾಳೋ ಏನೋ. ಅವನು ನೋಡಿದ್ರೆ ಯಾರೋ ಹುಡುಗಿನ ಕರ್ಕೊಂಬಂದಿದ್ದಾನೆ ಮೇಡಮ್, ಇಡಿಯಟ್. ನಾನಂತೂ ಅವನನ್ನು ಸುಮ್ಮನೆ ಬಿಡುವುದಿಲ್ಲ. ಆ ವ್ಯಕ್ತಿ ಹೆಸರು ತಾಂಡವ್ ಅಂತ ಹೇಳಿ ಪೊಲೀಸ್ನವರನ್ನು ಕರೆಸಿದ್ದೀನಿ ಮೇಡಮ್. ಅವ್ರ ಹೆಂಡ್ತಿಗೆ ಫೋನ್ ಮಾಡಿ ಕರೆಸು ಅಂತ ಹೇಳಿದ್ದೀನಿ ನಾನು. ಅವರ ಹೆಂಡತಿ ಬರುವವರೆಗೂ ನಿಮ್ಮನ್ನು ಬಿಡಲ್ಲ ಅಂತಲೂ ಹೇಳಿದ್ದೀನಿ ಮೇಡಮ್ ಅಂತ ಹೇಳಿದ್ದಕ್ಕೆ ಭಾಗ್ಯ ಕಣ್ಣಲ್ಲಿ ನೀರು ಬಂದರೂ ಸುಮ್ಮನೆ ನಿಂತಿರುತ್ತಾಳೆ. ಆಗ ಅವರು, ಮೇಡಮ್ ನೋಡಿ ನಾನು ಬರೀ ಇದೇ ಮಾತಾಡ್ತಾ ಇದ್ದೀನಿ, ನೀವು ಯಾಕೆ ಇಲ್ಲಿಗೆ ಬಂದಿದ್ದು, ನೀವು ಬಂದಿದ್ದು ವಿಷಯ ಏನು ಮೇಡಮ್ ಅಂತ ಕೇಳಿದ್ದಕ್ಕೆ ಭಾಗ್ಯ, ನಮ್ಮ ಯಜಮಾನರು ಇಲ್ಲೇ ಇದ್ದಾರೆ, ಅವರನ್ನು ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ ಅಂದ ತಕ್ಷಣ ಅವರು ಮ್ಯಾನೇಜರ್ ಖುಷಿಯಾಗಿ, ಹೌದಾ ಮೇಡಮ್, ನಿಮ್ಮ ಯಜಮಾನ್ರು ಇಲ್ಲಿದ್ದಾರಾ, ನಮ್ಗೆ ಗೊತ್ತೇ ಇರಲಿಲ್ಲ ನೋಡಿ, ಅವರು ನಿಮ್ಮ ಜೊತೆ ಬಂದಿಲ್ವಲ್ಲ ಮೇಡಮ್ ಅಂತ ಅಂದಿದ್ದಕ್ಕೆ, ಹೌದು ಹೌದು ನನಗೂ ಗೊತ್ತಿಲ್ಲ, ಅವರು ಇಲ್ಲಿಗೆ ಬಂದಿದ್ದಾರೆ ಅನ್ನುವ ವಿಷಯನೇ ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ಅವರು, ಹೌದಾ ಮೇಡಮ್, ತುಂಬ ಒಳ್ಳೆಯದಾಯಿತು ಮೇಡಮ್, ನಾನು ಅವರನ್ನು ಭೇಟಿ ಮಾಡಬೇಕು, ಅವರು ನಿಮಗೆ ತುಂಬ ಸಪೋರ್ಟಿವ್ ಆಗಿ ಇದ್ದಾರಲ್ಲ ಮೇಡಮ್, ನಿಮ್ಮ ಸಕ್ಸಸ್ಸಿಗೆ, ನಿಮ್ಮ ಬೆಳವಣಿಗೆ, ನೀವು ಏನು ಅಚೀವ್ ಮಾಡಿದ್ದೀರಾ ಎಲ್ಲ ಅವರೇ ಕಾರಣ ಅಲ್ವಾ ಮೇಡಮ್, ಅವರ ಎಫರ್ಟ್ ಎಲ್ಲ ಇದೆ ಅಲ್ವಾ ಮೇಡಮ್, ನಿಮಗೆ ಬೆನ್ನೆಲುಬಾಗಿ ಅವರು ನಿಂತಿದ್ದಾರೆ ಅಲ್ವಾ ಮೇಡಮ್, ಅಲ್ವಾ ಮೇಡಮ್. ಯಾಕೆ ಅಂದರೆ ಮನೇಲಿ ಸಪೋರ್ಟ್ ಇಲ್ಲ ಅಂದರೆ ಇಷ್ಟೆಲ್ಲ ಮಾಡೋಕ್ಕೆ ಆಗಲ್ಲ. ಅವರು ನಿಮ್ಮ ಜೊತೆ ಇದ್ದು ನಿಮಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಾರಲ್ಲ, ಹಾಗಾಗಿ ನಾನು ಅವರನ್ನು ಮೀಟ್ ಮಾಡಬೇಕು ಅಂತ ಕೇಳುತ್ತಾರೆ. ಹಾಗೆ ಮೇಡಮ್, ನಿಮ್ಮಿಬ್ಬರಿಗೂ ನನ್ನ ಕಡೆಯಿಂದ ಒಂದು ಸರ್ಪ್ರೈಸ್ ಅರೇಂಜ್ ಮಾಡ್ತೇವೆ ಮೇಡಮ್. ನಾನಿಷ್ಟೆಲ್ಲ ಮಾತಾಡ್ತಾನೇ ಇದ್ದೀನಿ, ನೀವು ಸುಮ್ಮನೆ ಇದ್ದೀರಲ್ಲ, ಯಾಕೆ ಮೇಡಮ್, ಏನಾಯಿತು ಹೇಳಿ ಅಂತ ಅಂದಿದ್ದಕ್ಕೆ, ನಿಮ್ಮ ಗಂಡ ಎಲ್ಲಿ ಮೇಡಮ್ ಅಂದಿದ್ದಕ್ಕೆ, ಅದನ್ನು ನೀವೇ ಹೇಳಬೇಕು ಅಂತ ಹೇಳಿದಾಗ ಭಾಗ್ಯ ಅವರು ಒಂದು ಕ್ಷಣ ಶಾಕ್ ಆಗ್ತಾರೆ. ಏನು ನಾನು ಹೇಳಬೇಕಾ ಅಂತ ಅಂದಿದ್ದಕ್ಕೆ, ಹೌದು, ನೀವು ಇಷ್ಟೋ ತನಕ ಹೇಳ್ತಾ ಇದ್ರಲ್ಲ ತಾಂಡವ್ ಅಂತ ಹೇಳಿ, ಅವರೇ ನನ್ನ ಗಂಡ ಅನ್ನೋ ಮಾತು ಕೇಳಿ ಅವರು ಶಾಕ್ ಆಗ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ.
ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.